ಸಾಲಿಗ್ರಾಮದ ಶ್ರೀ ಭೈರವೇಶ್ವರ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಫ್ಯಾಷನ್ ಫೆಸ್ಟ್ ವಾರ್ಷಿಕೋತ್ಸವ. ಹೌದು, ಶ್ರೀ ಭೈರವೇಶ್ವರ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಶಾಲಾ ವಾರ್ಷಿಕೋತ್ಸವ ಫ್ಯಾಷನ್ ಫೆಸ್ಟ್ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಸ್ ಕೆ ಮಧುಚಂದ್ರ ಅವರು, ಪೋಷಕರು ತಮ್ಮ ಮಕ್ಕಳಿಗೆ ಮೊಬೈಲ್ ನೀಡದೆ ವಿದ್ಯಾಭ್ಯಾಸ ಮಾಡಲು ಹೆಚ್ಚು ಗಮನ ಹರಿಸಿ, ವಿದ್ಯಾಭ್ಯಾಸದ ಜೊತೆಗೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುತ್ತದೆ ಎಂದರು. ಶಾಲಾ ಮಕ್ಕಳು ವಿವಿಧ ವೇಷಭೂಷಣ ಜೊತೆಗೆ ಚಲನಚಿತ್ರ ಗೀತೆಗಳು ನೃತ್ಯ ಮಾಡಿದ್ದು ಪೋಷಕರಿಗೆ ಹಾಗೂ ಸಾರ್ವಜನಿಕರಿಗೆ ಆಕರ್ಷಣೆ ಮಾಡಿತು. ಇದೇ ಸಂದರ್ಭದಲ್ಲಿ ಕ್ರೀಡಾ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಹಾಗೂ ಪೋಷಕರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಅಷ್ಟೇ ಅಲ್ಲದೆ ಸಾಲಿಗ್ರಾಮದ ಪತ್ರಕರ್ತರಾದ S P Basavaraju, K T Mohan Kumar, Harish, Mahadev K C ಅವರುಗಳನ್ನು ಸನ್ಮಾನ ಮಾಡಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರು ಕಮಲಮ್ಮ, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಸುವರ್ಣ, ಉಪಾಧ್ಯಕ್ಷೆ ಶಶಿಕಲಾ, ಮಾಜಿ ಅಧ್ಯಕ್ಷೆ ಕುಸುಮ, ಫಾತಿಮಾ ಉನ್ನಿಸಾ, ಎಸ್ಆರ್ ಪ್ರಕಾಶ್, ಸಿಆರ್ಪಿ ಮಹೇಶ್, ವಸಂತಕುಮಾರ್, ಶಾಲಾ ಮುಖ್ಯ ಶಿಕ್ಷಕಿ ಯಶಸ್ವಿನಿ, ಕಾರ್ಯದರ್ಶಿ ತ್ರಿವೇಣಿ ರಮೇಶ್, ಕೋಆರ್ಡಿನೇಟರ್ ಅರ್ಪಿತಾ, ತನುಶ್ರೀ, ರಮೇಶ್, ರೇಖಾ, ಲಕ್ಷ್ಮಿ, ಅಶ್ವಿನಿ, ಚಂದ್ರಕಲಾ, ಗೌತಮಿ, ಚಾಂದಿನಿ, ರಕ್ಷಿತಾ, ಸೌಮ್ಯ, ಅಫ್ರೀನ್, ಆರತಿ, ಹೀನಾ, ಅನೀಫ್, ನಿವೃತ್ತ ಶಿಕ್ಷಕ ಚೆಲುವಯ್ಯ, ಪೋಷಕರುಗಳು, ವಿದ್ಯಾರ್ಥಿಗಳು ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಆರ್ಜೆ ನ್ಯೂಸ್ ಜೊತೆ ಬಸವರಾಜು, ಸಾಲಿಗ್ರಾಮ.
ಆದರೆ ನಾವು ದೊಡ್ಡವರು ಅರ್ಥ ಮಾಡ್ಕೋಬೇಕು. ಮಕ್ಕಳು ಒಂದು ಚೂರು ಭಯ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಮಗು. ನಿಮ್ಗೆ ಒಂದ್ ಕಡೆ ಹೇಳ್ತಾ ಇದ್ರು, ನೀವು ಒಂದು ಸಿಂಹದ ಗುಹೆ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಒಂದು ಮಗುನ ಬಿಟ್ರೆ ಆ ಗುಹೆ ಒಳಗಡೆಗೆ ಒಂದು ಚೂರು ಎದುರುಕೊಳ್ಳದೆ ಏನಾದ್ರು ಹೋಯ್ತದೆ ಅಂತ ಹೇಳಿದ್ರೆ ಅದು ಯಾವ ಮನುಷ್ಯನ ಕೈಲೂ ಹೋಗಕ್ಕಾಗಲ್ಲ. ಒಂದ್ ಸಣ್ಣ ಮಗು ಬಿಟ್ರೆ ಅದು ಬದುಕ್ತದ ಸಾಯ್ತದ ಬೇರೆ ವಿಚಾರ, ಆದ್ರೆ ಆ ಗುಹೆ ಒಳಗಡೆ ಧೈರ್ಯವಾಗಿ ಹೋಯ್ತದೆ. ಮಕ್ಕಳಿಗೆ ದೇವ್ರ ಸಮಾನ, ಒಳ್ಳೇದು ಕೆಟ್ಟದ್ದು ಯಾವುದೂ ಗೊತ್ತಿರಲ್ಲ. ಕಲಿಸ್ಬೇಕಾಗಿರೋರು, ಉಳಿಸ್ಬೇಕಾಗಿರೋರು ನಾವು. ಇವತ್ತೇನಾಗಿದೆ, ಒಂದು ಸಂದಿಗ್ಧ ಇದೆ ನಮಗೆ, ಈ ಮಕ್ಕಳಿಗೆ ಮೊಬೈಲ್ ಕೊಡ್ಬೇಕಾ ಬೇಡವಾ? ನಿಮ್ಮ ಅಭಿಪ್ರಾಯ ಏನಂತೀರ? ಕೊಡ್ಬೇಕಾ ಬೇಡವಾ ಹೇಳಿ? ಮೊಬೈಲ್ನ ಕೊಡ್ಬೇಕಾ ಬೇಡವಾ?
ಆಯ್ತಾ? ಏನಾದ್ರು ಒಂದು ಶಿಕ್ಷಣ ಕೊಡೋದ್ರ ಮುಖಾಂತರ ನಾಲ್ಕು ಮಕ್ಕಳಿಗೆ ಬದುಕನ್ನು ನೀಡಬೇಕು ಅಂತಕ್ಕಂಥ ಮಹಾದಾಸೆಯಿಂದ ಈ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಉತ್ತಮವಾಗಿ ಬೆಳೆಸ್ಕೊಂಡು ಬಂದಿದ್ದಾರೆ. ಸೊ ಈ ಸಂಸ್ಥೆ ಇನ್ನೂ ಸಹ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರೀಯ ಮಟ್ಟದಲ್ಲಿ ತುಂಬ ಹೆಸರುವಾಸಿಯಾಗಿ ಬೆಳೀಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ.
ಒಂದು ಕಟ್ಟಡದಲ್ಲಿ ಶುರುವಾದಂತಹ ಒಂದು ಸಂಸ್ಥೆ ಇವತ್ತು ರಮೇಶ್ ಅಣ್ಣನವರ ಒಂದು ಪ್ರಯತ್ನದಿಂದ ಇವತ್ತು ಸುಸಜ್ಜಿತವಾದ ಒಂದು ಕಟ್ಟಡವನ್ನ ನೋಡ್ಲಿಕ್ಕೆ ಸಾಧ್ಯ ಆಗಿದೆ. ಏಕೆಂದ್ರೆ ಮಕ್ಕಳನ್ನ ಒಂದು ಶಾಲೆಯಲ್ಲಿ ಪರಿವರ್ತನೆ ಮಾಡಲಿಕ್ಕೆ ಅವರು ಸಹ ಶಿಕ್ಷಕರಾಗಿರೋದ್ರಿಂದ ಈ ಒಂದು ಕಾರ್ಯ ಆಗಲಿಕ್ಕೆ ತುಂಬಾ ಸಹಕಾರಿಯಾಗಿದೆ. ಯಾಕೆಂದ್ರೆ ಈ ಒಂದು ವೇದಿಕೆಯಲ್ಲಿ ನಾನು ನಮ್ಮ ನಾಯಕರಾದ ಸಾರಾ ನಂದೀಶಣ್ಣನವ್ರನ್ನ ನೋಡ್ಬೇಕಿತ್ತು. ಯಾಕೆಂದ್ರೆ ಅಲ್ಲೇ ಅವ್ರ ಕಾರ್ಯಕ್ರಮಕ್ಕೆ ಬಂದು ಹೋಗ್ಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಹೇಳಿದ್ರು. ಅವರು ಸಹ ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಳಿಕ್ಕೆ.